ಓದಕ್ಕೆ ಹೋಗ್ತೀನಿ.
ಮಗನೇ ಬೀಳ್ತೀನಿ, ನನ್ನ ಮಾತು ಕೇಳು, ಹಠ ಮಾಡಬಾರ್ದು ಮಕ್ಕಳು.
ಬೇಡ, ಸೈಕಲ್ ಓದಕ್ಕೆ ಹೋಗ್ತೀನಿ.
ಅಪ್ಪ ಬಂದ್ಮೇಲೆ ಹೋಗ, ಅಪ್ಪ ಬರುತ್ತಲ್ಲಾಗ.
ಬೇಡ, ಸೈಕಲ್ ಓದಕ್ಕೆ ಹೋಗ್ತೀನಿ.
ಅವ್ರು ಬೇರೆ ಮಕ್ಳಲ್ವಾ ಮಗ್ನೆ?
ನಾನು ಸೈಕಲ್ ಓದಕ್ಕೆ ಹೋಗ್ತೀನಿ.
ನೀನ್ ಸೈಕಲ್ ಹೊಡಿಯಕ್ ಹೋಗ್ತೀಯಾ? ಇಲ್ಲಿ ಕುತ್ಕೊಂಡು ಬೆಂಕಿ ಕಾಯಿಸ್ಕೋಬೇಡ.
ಬೇಡ, ಸೈಕಲ್ ಓದಕ್ಕೆ ಹೋಗ್ತೀನಿ.
ನೀನ್ ಸೈಕಲ್ ಹೊಡಿಯಕ್ ಹೋದ್ರೆ ಬೀಳ್ತೀಯ ಚಿನ್ನ.
ನಾನು ಸೈಕಲ್ ಓದಿಕೊಂತೀನಿ.
ಬೇಡ ಮಗ್ನೆ, ನೋಡು ಬೆಂಕಿ ಹಾಕಿದ್ದೀನಿ, ಬೆಂಕಿ ಮುಂದೆ ಕುತ್ಕೊಂಡು ಬೆಂಕಿ ಕಾಯಿಸ್ಕೋಬೇಕು.
ಬೇಡ, ಸೈಕಲ್ ಓದಕ್ಕೆ
ಆ ಮಕ್ ಇಲ್ಲಿ ಕೇಳು, ಆ ಮಕ್ಕಳು ನಮ್ಮ ಮಕ್ಕಳಲ್ಲ, ಬೇರೆ ಮನೆ ಮಕ್ಕಳಲ್ವಾ? ಅವ್ರನ್ನೇ ನಮ್ಮನೆ ಮಕ್ಕಳ? ಹಾ, ನೀನ್ ಎತ್ಕೊಂಡೋದ್ರೆ ಏನ್ ಮಾಡ್ತೀಯ ಅವರು?
ನಾನು ಸೈಕಲ್ ಓದಕ್ಕೆ ನಾನು ಸೈಕಲ್ ಓದಕ್ಕೆ ಹೋಗ್ತೀನಿ.
ನೀನ್ ಸೈಕಲ್ ಹೊಡಿಯಕ್ ಹೋಗ್ತೀಯ ಸರಿ, ಎತ್ಕೊಂಡೋದ್ರೆ ಏನ್ ಮಾಡ್ತೀಯಾ?
ಬೇಡ, ಸೈಕಲ್ ಓದಕ್ಕೆ ಹೋಗ್ತೀನಿ. ಕಣ್ಣೋಯ್ತು.
ಇದೆಯಲ್ಲ ಕಣ್ಣು, ಎಲ್ಲಿಗೋಯ್ತು ನಿನ್ ಕಣ್ಣು?
ಹಾ,
ಎಲ್ಲಿಗೋಯ್ತು? ಇದೆಯಲ್ಲ ಕಣ್ಣು. ಅದೇನದು ಆ್ಯಕ್ಟಿಂಗಾ? ಮತ್ತೇನದು?
ಕಣ್ಣೋಯ್ತು.
ಯಾಕೋಯ್ತು ಕಣ್ಣು?
ಸುಮ್ಮನೆ.
ಸುಮ್ಮನೆ ಏನು ಮಾಡ್ಕೊಂಡೆ ಕಣ್ಣಿಗೆ?
ಹಾಂ, ಇಲ್ಲೋದಿಲ್ಲ ಕಣ್ಣು.
ಕಣ್ಣೋಯ್ತಾ?
ಹ್ಞೂ.
ಏನು ಮಾಡ್ಕೊಂಡೆ?
ಹಾಂ,
ಏನು ಮಾಡ್ಕೊಂಡೆ?
ಮನೆ ನೋಡಿ ನೋಡಿ ಕಣ್ಣೋಯ್ತು.
ಮೈನೆ ನೋಡಿ ನೋಡಿ ಕಣ್ಣೋಯ್ತಾ?
ಹಾಂ.
ಅದಕ್ಕೆ ನೋಡಬೇಡ ಅಂತ ಹೇಳೋದು ನಾನು. ನೀನು ತಾನೇ ಮೈನೇನು ನೋಡೋದು?
ಹ್ಞೂ ಹ್ಞೂ.
ಹಾಂ, ಏನು ಆ್ಯಕ್ಟ ಅದು? ಅದ್ಯಾಕದು ಕಣ್ಣು ಮುಚ್ತಾ ಇದೀಯಾ?
ಹಾಂ,
ಅದ್ಯಾಕೆ ಹಂಗೆ ಕಣ್ಣು ಮುಚ್ತಾ ಇದೀಯಾ?
ಕಣ್ಣು ಮನೆ ನೋಡಿ ನೋಡಿ ಕಣ್ಣೋಯ್ತೆ.
ಮೈನೆ ನೋಡಿ ನೋಡಿ ಕಣ್ಣೋಯ್ತಾ?
ಹ್ಞೂ.
ಹೋಗ್ಬೇಕು, ನೋಡ್ತೀಯಲ್ಲ ಜಾಸ್ತಿ ಮೊಬೈಲ್, ಅದಕ್ಕೆ ಕಣ್ಣು ಹೋಗಿರೋದು ನಿಂದು.
ಬಂತು ಕಣ್ಣು.
ಹೆಂಗೆ ಬಂತು? ಮೊಬೈಲ್ ನೋಡಿದ್ಮೇಲೆ ಕಣ್ಣು ಹೋಗುತ್ತೆ, ಬರಲ್ಲ.
ಬಂತು.
ಇಲ್ಲ, ಬರಲ್ಲ, ಕಾಣಿಸಲ್ಲ ಕಣ್ಣು.
ಬಂತು ಕಂತಲ್ಲ.
ಬಂತಾ?
ಹ್ಞೂ
ಎಲ್ಲಿ ತೋರಿಸು, ಹೆಂಗೆ ಬಂತು?
ಹ್ಞೂ, ಬಂತು.
ಹೆಂಗೆ ಬಂತು? ಹಂಗೆ.